ತೆಗಿಯಮ್ಮ ಫೋನು.
ಹೇಳಪ್ಪ.
ಏನು ಮಾಡ್ತಿದ್ಯಪ್ಪ?
ಅಷ್ಟು ದೂರದಿಂದ ಮೊಮೊಸ್ ಕೊಡ್ಸೋಕ್ಕೆಲ್ಲ ಬರೋಂಥ ಮಗ ಅಲ್ವಲ್ಲ ನೀನು.
ನಿಮ್ಮ ಇದೇ ನೋಡಿ ದಾಬಾಸ್ಪೇಟೆ, ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಕೊಬಿಡಿ. ಮೋಮೋಸ್ ಇದೆಯಾ ಮೇಡಮ್? ಇದೆಯಂತೆ. ತಿಂತಿದ್ಯಲ್ಲ.
ಬೇಯ್ಬೇಕಿತ್ತು.
ಪಾಪ ನನ್ನ ಹೆಂಡ್ತಿಗೆ ಮೊಮೊಸ್ ತಿನ್ನಂಗಾಗಿದೆಯಂತೆ, ಅದಕ್ಕೆ ಮೊಮೊಸ್ ಕೊಡ್ಸೋಣ ಅಂತ ಹೇಳಿ ಹಾಫ್ ಡೇ ಲೀವ್ ಹಾಕೊಂಡು ಬರ್ತಿದ್ದೀನಿ. 20 ರೂಪಾಯಿ ಮೊಮೋಸ್ಗೆ ಹಾಫ್ ಡೇ ಲೀವ್ ಹಾಕ್ಕೊಂಡು 500 ರೂಪಾಯಿ ಪೆಟ್ರೋಲ್ ಖರ್ಚು ಮಾಡಿಕೊಂಡು 100 ಕಿಲೋಮೀಟ್ರಿಂದ ಬರ್ತೀರಾ ಗಂಡ ಅಂದರೆ ನಾನು ಒಬ್ಬನೇ ಅನಿಸುತ್ತೆ. ಏನೂ ಮಾಡೋಂಗಿಲ್ಲ, ಹಸ್ಬೆಂಡ್ ಡ್ಯೂಟೀಸ್ ಮಾಡಲೇಬೇಕು. ಗೊತ್ತಿಲ್ಲ ಪಾಪ ಅವಳಿಗೆ ನಾನು ಬರ್ತಿರೋದು. ಅವತ್ತಿಂದ ಹೇಳ್ತಿದ್ಲು ಮೊಮೋಸ್ ಬೇಕು ಮೊಮೋಸ್ ಬೇಕು ಅಂತ. ಮೊನ್ನೆ ಹೋಗಿದ್ವಿ ತಿನ್ನೋಣ ಅಂತ, ಆದರೆ ಕ್ಲೋಸ್ ಆಗಿತ್ತು. ದಾಬಾಸ್ಪೇಟೆಯಲ್ಲಿ ಇರೋದು ಒಂದೇ ಕೆಫೆ, ಕ್ಲೋಸ್ ಆಗಿತ್ತು. ನೋಡೋಣ ಇವತ್ತೇನಾದರೂ ಸಿಗುತ್ತೇನೋ ಅಲ್ಲಿ ಅಂತ. ಹಾಫ್ ಡೇ ರಜಾ ಹಾಕೊಂಡ್ ಬಂದಿದ್ದೀನಿ ಗುರು. ಏನು ಮಾಡೋಣ, ಹೋಗಿ ನೋಡೋಣ. ಲೈಟಾಗಿ ಖುಷಿ ಆಗ್ತಾಳೆ, ಸಾಕು. ಬಂದೆ ಮನೆ ಹತ್ರ, ತಡೀರಿ ಕಾಲ್ ಮಾಡೋಣ. ತೆಗಿಯಮ್ಮ ಫೋನು.
ಹೇಳಪ್ಪ.
ಏನು ಮಾಡ್ತಿದ್ಯಪ್ಪ?
ಏನ್ ಮಾಡ್ಲಿ, ನೀರ್ ಕುಡಿತಾ ಇದ್ದೆ.
ಮೊಮೋಸ್ ತಿಂತೀಯಾ?
ನೀನ್ ಸುಮ್ನೆ ಇರು, ನೀನ್ ಆಸೆ ಎಲ್ಲ ಹುಟ್ಟಿಸ್ಬೇಡ ನಂಗೆ.
ನಿಜ ಕೊಡಿಸ್ತೀನಿ.
ಸಾರಿ ಕೊಡ್ಸ ನಂಗೆ.
ಆಚೆ ಬಾ.
ಏನ್ ಬಂದ್ಬಿಟ್ಟಿದ್ದೆ, 8 ಗಂಟೆಗೆ ಬರ್ತೀನಿ ಅಂತ ಹೇಳಿಲ್ವಾ?
ಆಚೆ ಬಾ ಅಂದೆ.
ಡೌ ಮಾಡ್ಬೇಡ, ಸುಮ್ನೆ ಇರ್ತ್ಯಾ?
ಬಾ ಇಲ್ಲಿ, ಏನೋ ಹೇಳ್ತೀನಿ ನಿಂಗೆ ಆಚೆ.
ಏನು?
ಬಾ, ಏನೋ ಹೇಳ್ತೀನಿ. ಇಲ್ಲಿ ನಿಂಗೆ ಮೊಮೋಸ್ ಕೊಡ್ಸೋಣ ಅಂತ ಹಾಫ್ ಡೇ ರಜಾ ಹಾಕ್ಕೊಂಡು ಅಲ್ಲಿಂದ ಇಲ್ಲಿಗೆ ಬಂದಿದ್ದೀನಿ.
ಬಾರಿ.
ಸರಿ ಬಾ.
ಇದು ಚಪ್ಪಲಿ ಹಾಕೊಂಡು ಬರೋದು.
ಗ್ಲೌಸ್ ಇಟ್ಬಿಡಂಗೆ.
ಅಷ್ಟು ದೂರದಿಂದ ಮೊಮೊಸ್ ಕೊಡ್ಸೋಕ್ಕೆಲ್ಲ ಬರೋಂಥ ಮಗ ಅಲ್ವಲ್ಲ ನೀನು.
ನಿಮ್ಮ ಹೆಂಡ್ತಿರೇ ಹಿಂಗೆ ಬಾ, ನಿಮ್ಮಂಥ ಹೆಂಡ್ತಿರಲ್ಲ ಹಿಂಗೆ. ಗಂಡ್ರುಗಳು ಏನು ಮಾಡಿದ್ರು ನಂಬಲ್ಲ.
ಹೇಳು, ಏನಾಯ್ತು?
ಏನೇನಾಯ್ತು?
ಬರಲ್ವಲ್ಲ ಮೊಮೊಸ್ ಕೊಡ್ಸೋಕ್ಕೆಲ್ಲ.
ಬೇಕಿತ್ತು ನನಗಿದು ಅಷ್ಟು ದೂರದಿಂದ ಬಂದು.
ಹಾಫ್ ಡೇ ರಜಾ ಹಾಕೊಂಡು.
ಏನೋ ಹೇಳಿದ್ದಲ್ಲ ಹಸ್ಬೆಂಡ್ ಡ್ಯೂಟೀಸ್ ಅಂತ.
ಮೊಮೊಸ್ ಕೊಡ್ಸೋದೆಲ್ಲ ಹಸ್ಬೆಂಡ್ ಡ್ಯೂಟಿ.
ಮತ್ತೆ ಏನೋ ಪಾಪ ಹೆಂಡ್ತಿ ಅಪರೂಪಕ್ಕೆ ಒಂದೊಂದು ದಿನ ಕೇಳ್ತಲ್ಲಪ್ಪ, 20 ರೂಪಾಯಿ 30 ರೂಪಾಯಿ ಮೊಮೋಸು, 30 ರೂಪಾಯಿ ಪಾನಿಪುರಿ, ಅದನ್ನು ಕೊಡ್ಸಿಲ್ಲ ಅಂದ್ರೆ ಹೆಂಗೆ ಹೇಳು?
ಇವತ್ತು ಹಂಗಾರೆ ಸರಿಯಾಗಿ ಫೀಲ್ ಮಾಡ್ತೀನಿ.
ಎಷ್ಟು ಇಡ್ಸುತ್ತೆ ನೀನು ಹೊಟ್ಟೆ ಅಷ್ಟು ತಿನ್ಕೋಬಿಡು.
ನಾನು ಅದಕ್ಕೆ ಊಟನೇ ತಿಂದಿಲ್ಲ.
ಏನಕ್ಕೆ? ಓಹೋ,
ನನಗೆ ಆಕ್ಚುಲಿ ಗೊತ್ತಿಲ್ಲ ಆಯ್ತಾ, ಏನಾದ್ರು ತಿನ್ನೋಣ ತಿನ್ನೋಣ ಅನ್ಕೊಂಡು ಸುಮ್ಮನೆ ಆಗಿದ್ದೆ.
ಇದೇ ನೋಡಿ ದಾಬಾಸ್ಪೇಟೆ, ಯಾರಾದರೂ ನೋಡಿಲ್ಲ ಅಂದರೆ ನೋಡ್ಕೊಬಿಡಿ. ಇಲ್ಲಿ ಒಂದೇ ಕಡೆ ಸಿಗೋದು ಮೋಮೋಸು. ನೋಡೋಣ ಇವತ್ತಾದರೂ ಸಿಗುತ್ತಾ ಹೆಂಗೆ ಅಂತ. ಇವತ್ತು ಸಿಕ್ಕಿಲ್ಲ ಅಂದರೆ ನೀನು ದೊಡ್ಡ ಲತ್ತೆ ಅಂತ ಕೀರ್ತನ,
ಕ್ಲೋಸ್ ಆಗ್ಬಿಟ್ಟಿದ್ರೆ
ನೀನು ದೊಡ್ಡ ಲತ್ತೆ ಅಂತ.
ಬೇರೆ ಓಪನ್ ಆಗಿರೋ ತರ ಮಾಡಪ್ಪ.
ಅದ್ರಲ್ಲಿ ಬೇರೆ ಇವಳಿಗೆ ಸ್ಟೀಮ್ ಬಾಯ್ಲ್ಡ್ ಬೇಕಂತೆ. ಸಿಗುತ್ತಾ ಇಲ್ಲ ಅದೆಲ್ಲ?
ಹೊಸ್ದಾಗಿ ಓಪನ್ ಆಗಿರೋದದು.
ಅಲ್ಲಮ್ಮ, ಸ್ಟೀಮ್ ಬಾಯ್ಲ್ಡ್ ಬೇಕಂತ ಹೇಳ್ತಲ್ಲ, ಅದು ಸಿಗುತ್ತಾ?
ಎಷ್ಟೊಂದು ವೆರೈಟೀಸ್ ಇದೆ ಅಂತ ನಾನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ.
ಓಹೋ ಹೋ ಹೋ. ಇನ್ಸ್ಟಾಗ್ರಾಮಲ್ಲಿ. Okay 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 okay. ಯಾರ್ದು ಪೇಜು?
ಯಾರ ಪೇಜಲ್ಲ?
ಫುಡ್ ಲಾಗ್ ಮಾಡ್ತಾರಲ್ಲ ದಾಬಸ್ಪೇಟೆಲ್ ಒಬ್ರು ಹುಡುಗಿ ಅಲ್ಲ ಅವರು? ಹಾ ಹಾ ಹಾ, ನೀನು ಲತ್ತೆ ಅಲ್ಲ ಅಂತ ಪ್ರೂವ್ ಆಯಿತು. ಅರ್ಜುನ ಝೂಫ್ ಕೆಫೆ ಇದೇ ನೋಡ್ಕೊಬಿಡ್ರಿ. Cold coffee, pizza, burger, tikki, mocktail. ಏನು ಬೇಕು ಹೇಳು ನಿನಗೆ? ಮೋಮೋಸ್ ಅಷ್ಟೇನಾ? ಮೋಮೋಸ್ ಇದೆಯಾ ಮೇಡಮ್? ಇದೆಯಂತೆ.
ಇದು ಇದೆ, ಏನದು ಪಿಜ್ಜಾ ಇದೆ, ಬರ್ಗರ್ ಇದೆ.
ನನಗೇನು ಬೇಡ, ನೀನು ತಿನ್ಕೊಬಿಡು.
ಬೇಡವಾ?
ಬೇಡ.
ವೆಜ್ ಸ್ಟೀಮ್, ಅದರಲ್ಲೇ ಪನ್ನೀರ್ ಇದೆ, ಪನ್ನೀರ್ ಸ್ಟೀಮ್ ಮೋಮೋಸ್ ಇದೆ.
ನೋಡಿ ಇಷ್ಟಿದೆ ಮೆನುಲಿ.
ಅದೇ ತಗೊಳ್ಳೋಣ.
ಏನು ತಗೋದ್ಯಾ?
ವೆಜ್ ಸ್ಟೀಮ್ ಮೋಮೋಸ್, ಬರ್ಗರ್ ಇದೆ.
ಸರಿ ಆಯ್ತು, ನನಗೊಂದು ಬರ್ಗರ್ ಹೇಳು.
ಯಾವುದು? ಕಟ್ಲೆಟ್ ತಿಂದಿದ್ಯಾ? ಕಟ್ಲೆಟ್ ಬೇಡ.
ಕಾರ್ನ್ ಬೇಡ, ಸ್ಪೈಸಿ ಬೇಡ, ವೆಜ್ ಕ್ರಿಸ್ಪಿ ಬೇಡ,
ವೆಜ್ ಬರ್ಗರ್ ಅಥವಾ ಪನ್ನೀರ್.
ಮೆಕ್ಸಿಕನ್ ಹೇಳು. ಮೆಕ್ಸಿಕನ್ ಹೇಳು. ಮೆಕ್ಸಿಕನ್ ಬರ್ಗರ್ ಒಂದು ಮೆಕ್ಸಿಕನ್ ಬರ್ಗರು. ಮತ್ತು
ಆಮೇಲೆ ವೆಜ್ ಸ್ಟೀಮ್ ಮೋಮೋಸು.
ಚೆನ್ನಾಗಿದೆಯಾ? ಕರೆಕ್ಟಾಗಿ ಹೇಳು, ಟೇಸ್ಟ್ ಮಾಡಿ ಹೇಳು, ಟೇಸ್ಟ್ ಮಾಡು.
ಟೇಸ್ಟ್ ಮಾಡಿ ಹೇಳ್ತೀನಿ. ಅದನ್ನ ಕೈಯಲ್ಲಿ ತೆಗಿಯೋಕ್ಕೂ ಆಗ್ತಾ ಇಲ್ಲ.
ಎತ್ಕೊಂಡು ತಿನ್ನು ಹೋಗ್ಲಿ ಒಂದು ಕೈಯಲ್ಲೇ.
ಆಗ್ತಾ ಇಲ್ಲ, ಕೈಯಲ್ಲಿ ಬಿದೋಗುತ್ತೆ ನೋಡು.
ಅನ್ನ ಸಾಂಬಾರು ತಿಂದಿರಾಗ್ತಿತ್ತು ನಿನ್ನ ಮನೇಲಿದ್ರು ಬದಲು. ಯಪ್ಪಾ, ಮುದ್ದೆ ತಿನ್ನಂಗೆ ತಿಂತಿದ್ಯಲ್ಲ.
ಬೇಯಬೇಕಿತ್ತು ಇದು.
ಬೈದಿಲ್ವಾ? ನಮ್ಮದೇ ಬೆಸ್ಟಪ್ಪ.
ಏನೋ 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 ಏನೋ?
ಎಕ್ಸ್ಪೆಕ್ಟೇಷನ್ಸ್ ಹರ್ಟ್ಸ್. ಅಂದರೆ ಬರ್ಗರ್ ಚೆನ್ನಾಗಿತ್ತು, ಮೋಮೋಸ್ ಇನ್ನೊಂದು ಸ್ವಲ್ಪ ಸ್ಟೀಮ್ ಆಗಬೇಕು.
ಬಾ. ಏನಪ್ಪ ಅಂದ್ರೆ ಗುರು, ಬರ್ಗರ್ ಇಷ್ಟ ಆಯಿತು ನನಗೆ, ಮೋಮೋಸ್ ಓಕೆ ಓಕೆ. ನಾನು ಬರ್ಗರ್ ತಿಂದೆ, ಇವಳು ಮೋಮೋಸ್ ತಿಂದ್ಲು. ಇವಾಗ ಮನೆಗೆ ಹೋಗೋಣ, ಕೆಲಸ ಬೇಜಾನ್ ಬಿದ್ದಿದ್ದಾವೆ.